Hi hello friends, welcome back to our YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಮನಿ ಸೇವಿಂಗ್ ಚಾಲೆಂಜ್. ಅಂದರೆ ಫ್ರೆಂಡ್ಸ್, ಈಗ ನಾವು ನಮ್ಮ ಮನೆಯಲ್ಲಿ ಇರುವಂತಹ ಖರ್ಚನ್ನೆಲ್ಲ ನಿಭಾಯಿಸ್ಕೊಂಡು ನಮ್ಮ ಕೈಯಲ್ಲಿ ಒಂದು ಹತ್ತು ಇಪ್ಪತ್ತು ರೂಪಾಯಿ ಉಳಿದಿರುತ್ತಲ್ವ, ಆ ಹತ್ತು ಇಪ್ಪತ್ತು ರೂಪಾಯಿನ ನಾವು ಕೂಡಿಟ್ಟು ವರ್ಷಕ್ಕೆ ಐವತ್ತೈದು ಸಾವಿರದಷ್ಟು ಮನಿ ಸೇವಿಂಗ್ ಮಾಡ್ಬೋದು. ಅದು ಹೇಗೆ ನಾವು ಚಾಲೆಂಜಿಂಗ್ ಆಗಿ ತಗೊಂಡು ಮಾಡೋದು, ಅದು ಯಾವ ರೀತಿ ನಾವು ಮನಿ ಸೇವಿಂಗ್ ಮಾಡೋದು ಎಲ್ಲದನ್ನೂ ಫುಲ್ ಡೀಟೇಲ್ ಆಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಓಕೆನಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನೆಲ್ಲೂ ಸ್ಕಿಪ್ ಮಾಡ್ದಲೆ ಫುಲ್ಲಾಗಿ ವಾಚ್ ಮಾಡಿ. ಬರೀ ಒಂದು ಹತ್ತು ರೂಪಾಯಿನ ಸೇವಿಂಗ್ ಮಾಡ್ತಾ ನಾವು ವರ್ಷಕ್ಕೆ ಐವತ್ತೈದು ಸಾವಿರ ತನಕನೂ ನಾವು ಮನಿ ಸೇವಿಂಗ್ನ ಮಾಡ್ಬೋದು. ಆರಾಮಾಗಿ ಐವತ್ತೈದು ಸಾವಿರ ತನಕನೂ ಮನಿ ಸೇವಿಂಗ್ ಮಾಡ್ಬೋದು. ಓಕೆನಾ ಫ್ರೆಂಡ್ಸ್, ಹಾಗಿದ್ರೆ ಬನ್ನಿ ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡ್ದಲೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲು ಬಂದುಬಿಟ್ಟು ನೋಡಿ, ಇಲ್ಲಿ ನಾನು ten rupees monthly money saving challenge ಅಂತ ಬರ್ಕೊಂಡಿದ್ದೀನಿ. ಈಗ ಬಂದ್ಬಿಟ್ಟು ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಏನಪ್ಪ ಅಂದರೆ ಈ ಮನಿ ಸೇವಿಂಗ್ ಬಂದ್ಬಿಟ್ಟು ತುಂಬ ಕಮ್ಮಿ ಬಜೆಟಿಂದ ನಾವು ಯಾವ ಥರ ಮನಿ ಸೇವಿಂಗ್ ಮಾಡೋದು ಅಂತ. ಓಕೆನಾ, ತುಂಬ ಕಮ್ಮಿ ಬಜೆಟಿಂದ ಸ್ಟಾರ್ಟ್ ಮಾಡೋದು ಅಂದರೆ ಬರೀ ಹತ್ತು ರೂಪಾಯಿಂದ. ಈಗ ನಾನೀಗ ಇಲ್ಲಿ ಈ ರೀತಿ ಬರ್ಕೊಂಡಿದ್ದೀನಿ, ಡೇ ಒನ್ ಟು ಟೆನ್ ಬರ್ಕೊಂಡಿದ್ದೀನಿ ಫಸ್ಟು, ಮತ್ತು ಲೆವೆನಿಂದ ಟ್ವೆಂಟಿ, ಮತ್ತು ಟ್ವೆಂಟಿ ಒನ್ನಿಂದ ಥರ್ಟಿ. ಈ ಒಂದು ಮಂತನ್ನು ನಾನು ಈ ರೀತಿ ಬರ್ಕೊಂಡಿದ್ದೀನಿ. ಇದು ಯಾವ ರೀತಿ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಈಗ ಫಸ್ಟ್ ಬಂದುಬಿಟ್ಟು ನಾನು ಡೇ ಒನ್ನಲ್ಲಿ ಟೆನ್ ರುಪೀಸ್ ಮನಿ ಸೇವಿಂಗ್ ಮಾಡೋದು. ಈಗ ಟೆನ್ ರುಪೀಸ್ನ ನಾನು ತೆಗೆದಿಟ್ಟರೆ ಮತ್ತು ಡೇ ಟೂಗೆ ಬಂದುಬಿಟ್ಟು ನಾನು ಟ್ವೆಂಟಿ ರುಪೀಸ್ನ savings ಮಾಡೋದು. ಓಕೆನಾ, ಇದನ್ನು ನೀವು ಈ ರೀತಿ ಬರ್ಕೊಂಡು ಕೂಡ ಮಾಡ್ಬೋದು, ಇಲ್ಲಾಂದರೆ ಕ್ಯಾಲೆಂಡರಲ್ಲಿ ಈ ರೀತಿ ಇರುತ್ತಲ್ವ, ಡೇ ಒನ್ ಕಡೆ ನೀವು ಹತ್ತು ರೂಪಾಯಿನ ಬರೆದ್ರೆ ಸಾಕು. ಮತ್ತು ಡೇ ಟೂ ಇರುತ್ತಲ್ವ, ಡೇ ಟೂ ಹತ್ರ ಟ್ವೆಂಟಿ ಬರೆಯೋದು. ಈ ರೀತಿ ನೀವು ಬರಿತಾ ಹೋಗೋದು ಡೇ ಬೈ ಡೇ. ಈಗ ಈ ರೀತಿ ನಾವು ಮನಿ ಸೇವಿಂಗ್ ಮಾಡ್ತಾ ಹೋದರೆ, ಈಗ ನಾನು ಡೇ ಒನ್ಗೆ ಟೆನ್ ರುಪೀಸ್ ಹಾಕ್ತೆ, ಡೇ ಟೂಗೆ ಟ್ವೆಂಟಿ ರುಪೀಸ್, ಡೇ ತ್ರೀಗೆ ಥರ್ಟಿ ರುಪೀಸ್, ಡೇ ಫೋರ್ಗೆ ಫಿಫ್ಟಿ ರುಪೀಸ್. ಇದೇ ರೀತಿ ಮನಿ ಸೇವಿಂಗ್ ಮಾಡ್ತಾ ಹೋದಾಗ ನಾವು ಟೆನ್ ಡೇಸ್ಗೆ ಎಷ್ಟು ಅಮೌಂಟ್ ಬರುತ್ತೆ, ಟೆನ್ ಡೇಸ್ ಆವಾಗ ನಾವು ಹಂಡ್ರೆಡ್ ರುಪೀಸ್ ಹಾಕಬೇಕಾಗಿರುತ್ತೆ. ಆಗ ನಮ್ಮದು ಒನ್ ಟು ಟೆನ್ ಡೇಸ್ಗೆ ಮನಿ ಎಷ್ಟು ಆಗಿರುತ್ತೆ, ಸೇವ್ ಆಗಿರುತ್ತೆ, five hundred and fifty rupees save ಆಗುತ್ತೆ. ಓಕೆನಾ, ಮತ್ತೆ ಇದನ್ನೇ ಕಂಟಿನ್ಯೂ ಮಾಡೋದು. ಡೇ ಲೆವೆನ್ಗೆ ಹಂಡ್ರೆಡ್ ಆ್ಯಂಡ್ ಟೆನ್, ಡೇ ಟ್ವೆಲ್ಗೆ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಈ ರೀತಿ ಹಾಕ್ತಾ ಹೋಗೋದು. ಟು ಟ್ವೆಂಟಿ ಡೇಸ್ಗೆ ಬಂದುಬಿಟ್ಟು ಟೂ ಹಂಡ್ರೆಡ್ ರುಪೀಸ್ ಸೇವಿಂಗ್ ಮಾಡೋದು. ಆಗ ಬಂದುಬಿಟ್ಟು ಲೆವೆನಿಂದ ಟ್ವೆಂಟಿ ಡೇಸ್ಗೆ ಬಂದುಬಿಟ್ಟು thousand five hundred and fifty rupees save ಆಗುತ್ತೆ. ಸೇಮ್ ಪ್ರೊಸೆಸ್ಸಲ್ಲಿ ನಾವು ಟ್ವೆಂಟಿ ಒನ್ನಿಂದ ಥರ್ಟಿ ಡೇಸ್ಗೂ ಅದೇ ರೀತಿ ಮಾಡೋದು. ಟ್ವೆಂಟಿ ಒನ್ ಅಂದರೆ two two hundred and ten ಹಾಕೋದು, ಮತ್ತು ಟ್ವೆಂಟಿ ಟೂಗೆ ಟೂ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಹಾಕೋದು. ಇದೇ ರೀತಿ ಥರ್ಟಿ ಡೇಸ್ಗೆ ತ್ರೀ ಹಂಡ್ರೆಡ್ ರುಪೀಸ್ನ ನಾವು savings ಮಾಡೋದು. ಆಗ ಬಂದುಬಿಟ್ಟು ಟ್ವೆಂಟಿ ಒನ್ ಡೇಸಿಂದ ಥರ್ಟಿ ಡೇಸ್ಗೆ ನಮ್ಮದು two thousand and five hundred and fifty rupees ಆಗುತ್ತೆ, two thousand five fifty rupees ಆಗುತ್ತೆ ನಮ್ಮದು. ಓಕೆನಾ, ಇದೇ ರೀತಿ ಟೋಟಲ್ ಮಾಡೋದು. ಇದು ಮೂರನ್ನು ಟೋಟಲ್ ಮಾಡಿದಾಗ ನಮ್ಮದು ಒಂದು ಮಂತಿಗೆ ಎಷ್ಟು ಅಮೌಂಟ್ ಆಯಿತು ಅಂತ ನೋಡೋಣ ಬನ್ನಿ.
ಈಗ ನೋಡಿ ಫ್ರೆಂಡ್ಸ್, ನಮ್ಮದು ಒನ್ ಟು ಟೆನ್ ಡೇಸ್ಗೆ ಫೈವ್ ಫಿಫ್ಟಿ ರುಪೀಸ್ ಆಗಿತ್ತಲ್ವ, ಮತ್ತು ನಮ್ಮದು ಲೆವೆನ್ ಟು ಟ್ವೆಂಟಿ ಡೇಸ್ಗೆ thousand five hundred and fifty rupees ಆಗಿತ್ತು. ಟ್ವೆಂಟಿ ಒನ್ ಟು ಥರ್ಟಿ ಡೇಸ್ಗೆ two thousand and five hundred and fifty rupees ಆಗಿತ್ತು ಅಲ್ವಾ. ಹಾಗಿದ್ದರೆ ಒಂದು ಮಂತ್ಗೆ ನಮ್ಮ ಟೋಟಲ್ ಅಮೌಂಟ್ ಬಂದುಬಿಟ್ಟು ಎಷ್ಟಂದರೆ four thousand and six hundred and fifty rupees ಬಂತು ಟೋಟಲ್ ಅಮೌಂಟು. ಒಂದು ಮಂತಿಗೆ ನಾವು ಇಷ್ಟು ಸೇವಿಂಗ್ಸ್ನ ಮಾಡ್ಬೋದು, ಓಕೆನಾ. ಈಗ ಒಂದು ಮಂತಿಗೆ four thousand and six hundred and fifty rupees ಬಂದಾಗ ಇದನ್ನೇ ನಾವು ಸಿಕ್ಸ್ ಮಂತಿಗೆ savings ಮಾಡೋದಾದರೆ ಯಾವ ರೀತಿ ಸೇಮ್ ಪ್ರೊಸೆಸ್. ಈಗ five thousand and six hundred and fifty rupees ಆದಮೇಲೆ ಮತ್ತೆ ಸೇಮ್ ಪ್ರೊಸೆಸ್ ನಾವು ಡೇ ಒನ್ನಿಂದ ಇದನ್ನೇ ಕಂಟಿನ್ಯೂ ಮಾಡೋದು. ಈಗ ಹಾಗಿದ್ರೆ ನಿಮಗೊಂದು ಡೌಟ್ ಬರ್ತಿರ್ಬೋದು, ಥರ್ಟಿ ಒನ್ ಡೇಸ್ ಬಂದಾಗ ಏನು ಮಾಡೋದು ಅಂತ. ಈಗ ಇದರಲ್ಲಿ ನಮಗೆ ಒಂದು ಒಂದು ದಿನ ಎಲ್ಲಾದರೂ ಒಂದು ಎರಡು ದಿನ ಹೆಚ್ಚು ಕಮ್ಮಿ ಆಗಿರುತ್ತಲ್ವ, ಆ ದಿನನ ನಾವು ಅದಕ್ಕೆ ಆ್ಯಡ್ ಮಾಡ್ಕೊಳ್ಳೋದು. ಈಗ ಒಂದಿನ ಎಲ್ಲಾದರೂ ಹಾಕಿಲ್ಲ ಅಂದರೆ ನಾವು ಥರ್ಟಿ ಒನ್ ಡೇಸ್ಗೆ ಅದು ಆ್ಯಡ್ ಮಾಡ್ಕೊಳ್ಳೋದು ಆ ರೀತಿ, ಓಕೆನಾ. ನಾವು ಬರೀ ಥರ್ಟಿ ಡೇಸ್ದೇ ಏನು ಲೆಕ್ಕನ ತಗೊಳ್ಳೋಣ, ಓಕೆನಾ ಫ್ರೆಂಡ್ಸ್. ಹೀಗೆ ಬಂದುಬಿಟ್ಟು ಸಿಕ್ಸ್ ಮಂತಿಗೆ four thousand six hundred six fifty ರುಪೀಸ್ನ ನಾವು ಸಿಕ್ಸ್ ಮಂತಿಗೆ ನೋಡಿದಾಗ ಎಷ್ಟು ಅಮೌಂಟ್ ಬರುತ್ತೆ ನಮಗೆ? Twenty seven thousand and nine hundred twenty seven thousand and nine hundred rupees ಅಂದರೆ ಟ್ವೆಂಟಿ ಏಯ್ಟ್ ತೌಸಂಡ್ ಅಷ್ಟು ಅಮೌಂಟು ನಮಗೆ ಬರೀ ಸಿಕ್ಸ್ ಮಂತಿಗೆ ಸಿಗ್ತಿದೆ, ಓಕೆನಾ. ಟ್ವೆಂಟಿ ಏಯ್ಟ್ ತೌಸಂಡ್ ಅಷ್ಟು ಅಮೌಂಟನ್ನು ನಾವು ಸೇವ್ ಮಾಡ್ಬೋದು. ಇದು ತುಂಬ ಕಮ್ಮಿ ಬಜೆಟಲ್ಲಿ ನಾವು ಮನಿ ಸೇವಿಂಗ್ ಮಾಡೋದು. ಇದೇ ರೀತಿ ನಾವು ಹತ್ತಿಪ್ಪತ್ತು ರೂಪಾಯಿನ ಅಲ್ಲಿ ಇಲ್ಲಿ ಅದು ಇದಕ್ಕೆ ಖರ್ಚು ಮಾಡೋಕ್ಕಿಂತ ಈ ರೀತಿ ನಾವು ಸೇವಿಂಗ್ ಮಾಡೋದ್ರಿಂದ ನೋಡಿ ಬರೀ ಮುನ್ನೂರು ರೂಪಾಯಿ ತನಕ ನಾವು ಸೇವ್ ಮಾಡ್ತೀವಿ ಲಾಸ್ಟ್ ಡೇ ಬಂದುಬಿಟ್ಟು. ಇದೇ ರೀತಿ ನಾವು ಮನಿ ಕೂಡಿ ಇಡೋದ್ರಿಂದ ಟ್ವೆಂಟಿ ಏಯ್ಟ್ ತೌಸಂಡ್ ಅಷ್ಟು ನಾವು ಸಿಕ್ಸ್ ಮಂತಿಗೆ ಅಷ್ಟೇ ನಾವು ಮನಿ ಸೇವಿಂಗ್ ಮಾಡ್ಬೋದು. ಈ ಟ್ವೆಂಟಿ ಏಯ್ಟ್ ತೌಸಂಡಲ್ಲಿ ನಾವು ಆರಾಮಾಗಿ ಏನಾದರೂ ಒಂದು ಗೋಲ್ಡನ್ನು ಪರ್ಚೇಸ್ ಮಾಡ್ಕೊಳ್ಬೋದು ಅಲ್ವಾ. ಇದೇ ರೀತಿ ಫ್ರೆಂಡ್ಸ್, ನಾವು ಇನ್ನೂ ಲಾಂಗ್ ಟೈಮ್ ಆಗಿ ಒಂದು ವರ್ಷ ತನಕನೂ ನಾವೇನು ಸೇವಿಂಗ್ಸ್ನ ಮಾಡ್ತೀವಿ ಅನ್ನೋರು four thousand and six fifty rupees ಅನ್ನು ನಾವು ಟ್ವೆಲ್ ಟ್ವೆಲ್ ಮಂತನ್ನು ಕನ್ವರ್ಟ್ ಮಾಡಿದ್ರೆ ಅದೆಷ್ಟಾಗುತ್ತೆ? Five thousand fifty five thousand and eight hundred rupees ನಮಗೆ ಸಿಗುತ್ತೆ, ಓಕೆನಾ. ಇದೊಂದು ಬಂದುಬಿಟ್ಟು ನಮಗೆ ಚಿಕ್ಕ ಅಮೌಂಟ್ ಅಲ್ಲ, ನಾವು ಇಷ್ಟು ಕಷ್ಟಪಟ್ಟು savings ಮಾಡೋದ್ರಿಂದ ಇದು ನಮಗೆ ಚಿಕ್ಕ ಅಮೌಂಟೇ ಅಲ್ಲ, ನಮಗೆ ಇದು ಬಂದುಬಿಟ್ಟು ತುಂಬ ಒಂದು ದೊಡ್ಡ ಅಮೌಂಟು. ಇದರಿಂದ ಕೂಡ ನಾವು ಆರಾಮಾಗಿ ಗೋಲ್ಡಲ್ಲಿ ಒಂದು ಒಳ್ಳೆ ಒಂದು ಏನಾದರೂ ಒಂದು ಇದನ್ನು ನಾವು ಪರ್ಚೇಸ್ ಮಾಡ್ಬೋದು. ಇದರಿಂದ ನಾವೇನು ಮಾಡ್ಬೋದು, ಗೋಲ್ಡ್ಗೆ ಕೂಡ ನಾವು ಇನ್ವೆಸ್ಟನ್ನು ಮಾಡ್ಬೋದು. ಗೋಲ್ಡಿಗೆ ಇನ್ವೆಸ್ಟ್ ಮಾಡೋದ್ರಿಂದ ನಮ್ಮ ಅಮೌಂಟ್ ಎಲ್ಲೂ ಹೋಗಲ್ಲ. ಇವಾಗ ನಾವು ಫಿಫ್ಟಿ ಫೈವ್ ತೌಸಂಡು ಅಥವಾ ಸಿಕ್ಸ್ಟಿ ತೌಸಂಡ್ ಅಮೌಂಟಿಂದು ಗೋಲ್ಡನ್ನು ತೊಗೊಂಡಿದ್ದೀವಿ ಅಂದರೆ ಎರಡು ಮೂರು ವರ್ಷ ಬಿಟ್ಟಾಗ ಇದು ನಮಗೆ ಡಬಲ್ ಅಮೌಂಟ್, ಇದೇ ನಮಗೆ ಡಬಲ್ ಅಮೌಂಟಾಗಿ ಸಿಗುತ್ತೆ. ಯಾವ ರೀತಿ ಅಂದರೆ ಈಗ ನಮಗೆ ಅಮೌಂಟಲ್ಲಿ ಈಗ ನಾವು ಈ ಈ ಅಮೌಂಟಲ್ಲಿ ಏನು ಗೋಲ್ಡ್ ತೊಗೊಂಡಿದ್ದೀವಿ ಅದು ಒಂದು ವರ್ಷ ಬಿಟ್ಟು ನಾವು ಆ ಅಮೌಂಟಲ್ಲಿ ಅದೇ ಗೋಲ್ಡನ್ನು ತಗೊಳ್ಳೋಕ್ಕೆ ಸಾಧ್ಯ ಇರಲ್ಲ. ಏನಕ್ಕಂದರೆ ಆ ಗೋಲ್ಡಿಂದು ರೇಟ್ ಬಂದುಬಿಟ್ಟು ಡಬಲ್ ಆಗಿರುತ್ತೆ. ಇದೇ ರೀತಿ ನಮ್ಮ ಅಮೌಂಟ್ ಕೂಡ ಡಬಲ್ ಆಗಿರುತ್ತೆ ಅಲ್ವಾ ಫ್ರೆಂಡ್ಸ್. ಇದೇ ರೀತಿ ನೀವು ಕೂಡ ಮನೆಯಲ್ಲೇ ಕುತ್ಕೊಂಡು ಇರುವಂತಹ ಹತ್ತಿಪ್ಪತ್ತು ರೂಪಾಯಿನ savings ಮಾಡಿಕೊಂಡು ಆರಾಮಾಗಿ ನೀವು ಈ ರೀತಿ ದೊಡ್ಡ ಅಮೌಂಟಾಗಿ ಮನೆಯಲ್ಲೇ ಕುತ್ಕೊಂಡು ಆರಾಮಾಗಿ ನೀವು ಮನಿ ಸೇವಿಂಗ್ನ ಮಾಡ್ಬೋದು. ಈ ರೀತಿ ಚಾಲೆಂಜನ್ನು ಮಾಡೋದ್ರಿಂದ ನಮಗೆ ಒಂದು ಏನಿರುತ್ತೆ, ನಮಗೆ ಚಾಲೆಂಜ್.
ಈ ರೀತಿ ಒಂದು ಚಾಲೆಂಜಿಂಗ್ನ ಮಾಡೋದ್ರಿಂದ ನಮಗೆ ಮನಿ ಸೇವಿಂಗ್ ಮಾಡೋಕ್ಕೆ ಒಂದು ಅಟ್ ಈ ರೀತಿ ಮ ಈ ರೀತಿ ಚಾಲೆಂಜಿಂಗ್ ಆಗಿ ತಗೊಳ್ಳೋದ್ರಿಂದ ನಮಗೂ ಕೂಡ ಮನಿ ಸೇವಿಂಗ್ ಮಾಡಬೇಕು ಅನ್ನೋ ಒಂದು ಇದು ಇರುತ್ತೆ ಅಲ್ವಾ. ಹಾಗಾಗಿ ನಾನು ಈ ಟ್ರಿಕ್ಕನ್ನು ನಿಮಗೆ ತೋರಿಸ್ಕೊಟ್ಟೆ. ಓಕೆನಾ ಫ್ರೆಂಡ್ಸ್? ಈ ರೀತಿ ಕೂಡ ನೀವು ಆರಾಮಾಗಿ ಮನೆಯಲ್ಲೇ ಕುತ್ಕೊಂಡು ಫಿಫ್ಟಿ ಫೈವ್ ಅಥವಾ ಸಿಕ್ಸ್ಟಿ ತೌಸಂಡ್ ತನಕನೂ ನೀವು ಮನಿ ಸೇವಿಂಗ್ ಮಾಡ್ಬೋದು ಈ ರೀತಿ ಸಣ್ಣ ಅಮೌಂಟಿಂದ ಸ್ಟಾರ್ಟ್ ಮಾಡಿಬಿಟ್ಟು. ಓಕೆನಾ? ಇದು ಯಾವುದೇ ರೀತಿ ಕಷ್ಟ ಅಲ್ಲ. ನಾವು ಮನಿ ಸೇವಿಂಗ್ ಮಾಡಬೇಕು, ಗೋಲ್ಡ್ ತಗೊಳ್ಬೇಕು ಅಂತ ನಾವು ಮಾಡಿದ್ರೆ ಇದು ಯಾವುದೇ ರೀತಿ ಕಷ್ಟನೇ ಅಲ್ಲ. ಅದೇ ನಾವು ನಾವು ಇಷ್ಟು ಅಮೌಂಟನ್ನು ಕೂಡಿಡೋದು ಕಷ್ಟ ಅಂತ ಅಂದ್ಕೊಂಡ್ರೆ ನಾವು ಬೇರೆ ಏನೇನಕ್ಕೂ ಅಮೌಂಟನ್ನು ಕೂಡ್ತೀವಿ, ಬಟ್ಟೆಗಾಗಲಿ ಏನೇನೋ ಪ್ರಾಡಕ್ಟ್ಸ್ಗಳನ್ನ ತಗೊಳ್ತಿರ್ತೀವಿ, ಮನಿ ಏನೇನಕ್ಕೆಲ್ಲ ವೇಸ್ಟ್ ಮಾಡ್ತಿರ್ತೀವಿ. ಹೊರಗಡೆ ಆನ್ಲೈನ್ ಶಾಪಿಂಗ್ ಮಾಡೋದಾಗಿರ್ಬೋದು ಅಥವಾ ಏನೇನೋ ತಗೊಂಡು ತಿನ್ನೋದಾಗಿರ್ಬೋದು, ನಾವು ಏನೇನಕ್ಕೆಲ್ಲ ಇನ್ವೆಸ್ಟ್ ಮಾಡ್ತೀವಿ ಅಲ್ವಾ ಫ್ರೆಂಡ್ಸ್. ಇದನ್ನೆಲ್ಲ ಸ್ವಲ್ಪ ಕಮ್ಮಿ ಮಾಡಿದ್ರೆ ನಾವು ಆರಾಮಾಗಿ ಈ ರೀತಿ ಮನಿ ಸೇವಿಂಗ್ನ ಮಾಡಿಕೊಂಡು ಒಂದು ವರ್ಷಕ್ಕೆ ಇಷ್ಟು ದೊಡ್ಡ ಅಮೌಂಟನ್ನು ನಾವು ಪಡಿಬೋದು. ಓಕೆನಾ ಫ್ರೆಂಡ್ಸ್? ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ, ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೀನಿ. ಇದೇ ರೀತಿ ಮನಿ ಸೇವಿಂಗ್ ವೀಡಿಯೋಸ್ ನಿಮಗೆ ಬೇಕು ಅಂದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ, ಯೂಸ್ಫುಲ್ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ. Thank you for watching.